Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 21ನೇ ತಾರೀಕು ಭಾನುವಾರ ಮಹಾಲಯ ಅಮಾವಾಸ್ಯೆ, ಅತಿ ದೊಡ್ಡ ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ನಾವು ಯಾವುದೇ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ಸಮಸ್ಯೆಗೆ ಪರಿಹಾರ ಅನ್ನೋದು ತಪ್ಪದೇ ಸಿಗುತ್ತೆ. ಯಾಕೆ ಅಂದರೆ ಅಮಾವಾಸ್ಯೆ ಬಂದು ನಮಗೆ ಸಾಧಾರಣವಾಗಿ ತುಂಬ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅದರ ಜೊತೆ ನಮಗೆ ಭಾನುವಾರ ಬೇರೆ ಅಮಾವಾಸ್ಯೆ ಬಂದಿರೋದ್ರಿಂದ ಇಷ್ಟಾರ್ಥಗಳು ನೆರವೇರಿಸ್ಕೊಳ್ಳೋದಕ್ಕೆ ರಹಸ್ಯವಾಗಿ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ಯಾಕೆ ಅಂದರೆ ಆ ತಿಥಿ ವಾರಗಳು ಅನ್ನೋದು ಕೆಲವೊಂದು ದಿನಗಳಲ್ಲಿ ನಮಗೆ ಗೊತ್ತಿರೋದಿಲ್ಲ ಯಾವ ದಿನ ಮಾಡ್ಕೊಳ್ಬೇಕು ಅಂತ. ಅದರಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿರ್ತಾರೆ ಸ್ನೇಹಿತರೆ, ಯಾವ ದಿನ ಮಾಡಿಕೊಂಡ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸುಮಾರು ಜನಕ್ಕೆ ಕೆಲವೊಂದು ವರ್ಷಗಳಿಂದನೇ ಏನೋ ಒಂದು ಆಸೆ ಅನ್ನೋದಿರುತ್ತೆ. ಆ ಆಸೆನ ನಾವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ತೀರಿಸ್ಕೊಳ್ಳೋದಕ್ಕಾಗಿರೋದಿಲ್ಲ, ಕೋರಿಕೆ ರೂಪದಲ್ಲೇ ಇರುತ್ತೆ, ಅದನ್ನು ಕೂಡ ತೀರಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಅದರ ಜೊತೆ ಪ್ರತಿನಿತ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ತುಂಬ ಸಮಸ್ಯೆ ಅಂದರೆ ಈಗಿನ ಕಾಲಮಾನದಲ್ಲಿ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಅನ್ನೋದು ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಅಂದರೆ ಏನು ಹೆಣ್ಮಕ್ಳು ಕೆಲವೊಬ್ರಿಗೆ ಜಾಸ್ತಿ ಓದಿರೋದಿಲ್ಲ, ಆಚೆ ಹೋಗಿ ದುಡಿಬೇಕು, ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಒಂದು ಐಡೆಂಟಿಟಿ ಬೇಕು ಅಂತ ಅವ್ರು ಬಯಸ್ತಾ ಇರ್ತಾರೆ. ಆದರೆ ಓದಿರೋದಿಲ್ಲ ಅಂತ ಭಯ, ಹಿಂಜರಿಕೆ ಅನ್ನೋದಿರುತ್ತೆ. ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಆದರೆ ಅಂಥವ್ರನ್ನ ತುಂಬ ಅವಮಾನ ಮಾಡ್ತಾ ಇರ್ತಾರೆ ಮನೆಗಳಲ್ಲೇ. ನೀನು ಏನು ದುಡಿತೀಯ, ಎತ್ತ ಏನು ಅಂತಂದ್ಬಿಟ್ಟು. ಆ ಹೆಣ್ಮಕ್ಳು ಕೂಡ ಯಾರ ಸಹಾಯನೂ ಇಲ್ಲದೆ ತುಂಬ ಕಷ್ಟಪಡ್ತಾ ಇರ್ತಾರೆ, ಹೇಳ್ಕೊಳ್ಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ. ಅಂತಹವರು ಸ್ನೇಹಿತರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮಗೆ ಅಮಾವಾಸ್ಯೆ ದಿನ ತಪ್ಪದೆ ಏನು ಮಾಡಬೇಕು ಅಂದರೆ, ಬೆಳಗ್ಗೆನೆ ನೀವು ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡಿ, ನಮಸ್ಕಾರ ಮಾಡಿಕೊಂಡು, ಈ ರೀತಿ ಸಮಸ್ಯೆಗಳು ಯಾರು ಪಡ್ತಾ ಇರ್ತಾರೆ ನೋಡಿ, ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತಗೊಂಡು, ಈ ಸಮಸ್ಯೆಗಳು ಜಾಸ್ತಿ ಇದ್ದಾಗ ಶತ್ರುಗಳು ನಮ್ಮ ಮನೆಯಲ್ಲೇ ಇದ್ದಾರೆ ಅಥವಾ ಹೊರಗಡೆ ಕೂಡ ಇದ್ದಾರೆ ಅಂತ ಹೇಳಿದ್ರೆ ಅಂತಹವರು ಕಾಳು ಮೆಣಸನ್ನು, 7 ಕಾಳು ಮೆಣಸನ್ನು ಹಾಕಿ ಬೆಳಗ್ಗೆ ಅರ್ಘ್ಯವನ್ನು ಬಿಡಿ, ಸೂರ್ಯ ಭಗವಾನನಿಗೆ ನಮಸ್ಕಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ಆ ದಿನ ಹಾಲು ಮೊಸರು ಯಾರಿಗೂ ಅಕ್ಕಪಕ್ಕದಲ್ಲಿರುವಂಥವ್ರಿಗೆಲ್ಲ ಕೊಡೋದಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿ ಮನೆಯಿಂದ ಹೊರಗೆ ಹೋಗ್ಬಿಡ್ತಾಳೆ ಸ್ನೇಹಿತರೆ. ಯಾಕಂದರೆ ಹಾಲು ಮೊಸರು ಅನ್ನೋದು ನಮ್ಮ ಮನೆಯಲ್ಲಿ ಅಭಿವೃದ್ಧಿಯ ಸಂಕೇತ. ನಾವುಗಳು ಈಗೆಲ್ಲ ತುಂಬ ಎಲ್ಲವನ್ನು ಹೊರಗಡೆಯಿಂದನೇ ತಗೊಂಡು ಬರ್ತೀವಿ. ಮೊಸರನ್ನು ಮನೆಯಲ್ಲಿ ಹಾಕೋದ್ರಿಂದ ಅದು ಎಷ್ಟು ಗಟ್ಟಿಯಾಗಿರುತ್ತೆ ಅಥವಾ ತಿಳಿಯಾಗಿರುತ್ತೆ, ಅದ್ರ ಮೇಲೆ ನಮ್ಮ ಅಭಿವೃದ್ಧಿ ಅನ್ನೋದು ಗೊತ್ತಾಗೋದು ಸ್ನೇಹಿತರೆ. ತುಂಬ ಗಟ್ಟಿಯಾಗಿ ಆ ಒಂದು ಮೊಸರು ಬಂದರೆ ಆ ಮನೆಯಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ ಅಂತ ಅರ್ಥ. ಆ ಥರ ಹಿರಿಯರಿಗೆ ಗೊತ್ತಾಗ್ತಾ ಇತ್ತು. ಈಗ ಅದನ್ನೆಲ್ಲ ಯಾರೂ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಮಾಡೋರಾದರೆ ನೀವು ಆರಾಮಾಗಿ ಚೆಕ್ ಮಾಡಿ ಸ್ನೇಹಿತರೆ. ಮನೆಯಲ್ಲೇ ನಾವು ಆ ಹಾಲ್ಗೆ ಎಪ್ಪಾಕ್ಬಿಟ್ಟು ಇಟ್ಟಿರ್ತೀವಿ, ಅದು ಗಟ್ಟಿಯಾಗಿ ಬಂದಿದೆ ಅಂದರೆ ದುಡ್ಡು ಕಾಸು ಹಾಗೆ ನಮಗೆ ಏನೇ ಸಮಸ್ಯೆ ಇದ್ದರೂ ಅದು ಹೋಗಿ ಒಳ್ಳೆ ದಿನಗಳು ನಮಗೆ ಬರ್ತಾ ಇದೆ ಅಂತ ಕೂಡ ಅರ್ಥ ಆಗುತ್ತೆ. ಈ ಥರ ಮಾಡ್ಕೊಳ್ಬಹುದು. ಯಾರಿಗೂ ಆ ದಿನ ಕೊಡೋದಕ್ಕೆ ಹೋಗ್ಬೇಡಿ. ಮುಖ್ಯವಾಗಿ ಕಬ್ಬಿಣದ ವಸ್ತುಗಳನ್ನು, ಶಾರ್ಪ್ ವಸ್ತುಗಳನ್ನು ಅಮಾವಾಸ್ಯೆ ದಿನಗಳಲ್ಲಿ ತಗೊಂಡು ಬರಬೇಡಿ. ಎಲ್ಲಾದರೂ ಪ್ರಯಾಣ ಹೋಗಲೇಬೇಕು ಅಂತ ಹೇಳಿದ್ರೆ ಒಂದು ನಿಂಬೆಹಣ್ಣನ್ನು ನೀವು ನಿಮ್ಮ ಬ್ಯಾಗಲ್ಲಿ ಜೋಬಲ್ಲಿ ಇಟ್ಕೊಂಡು ಸೀದಾ ಹೋಗಿ ಪ್ರಯಾಣ ಮುಗಿಸಿ ಬರಬೇಕಾದ್ರೆ ಎಲ್ಲಾದರೂ ರೋಡಲ್ಲಿ ನೋಡಿಬಿಟ್ಟು ನಿಮಗೆ ನೀವು ದೃಷ್ಟಿ ತಗೊಂಡು ಅದನ್ನು ಒಂದು ಸೈಡ್ಗೆ ಹಾಕ್ಬಿಟ್ಟು ಬರಬೇಕು. ನಾವು ನಮ್ಮ ಕಷ್ಟನ ಓಡಿಸ್ತಾ ಇದ್ದೀವಿ, ಇನ್ನೊಬ್ರಿಗೆ ಕಷ್ಟ ಕೊಡೋದು ಮಾಡಬಾರ್ದು. ಅಂದರೆ ರೋಡಲ್ಲೇ ನಾವು ಡೈರೆಕ್ಟಾಗಿ ಬಿಸಾಕಬಾರ್ದು, ಯಾರೂ ತುಳಿಬಾರ್ದು. ಆ ಕಡೆ ನೋಡ್ಕೊಂಡಿದ್ದೆ ಬಿಸಾಕ್ಬಿಟ್ಟು ಬರಬೇಕು. ಈ ರೀತಿ ಪರಿಹಾರವನ್ನು ಒಂದು ನಿಂಬೆ ಹಣ್ಣಿಂದ ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ನೆನಪಿಟ್ಕೊಂಡಿದ್ದೆ ಕುಂಕುಮ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಶುದ್ಧವಾದಂಥ ನೀರನ್ನು ತಗೊಳ್ಳಿ, ಸ್ವಲ್ಪ ಅದಕ್ಕೆ ಕುಂಕುಮ ಹಾಕಿ, ಒಂದು ಸ್ವಲ್ಪ ಅದಕ್ಕೆ ಜೀರಿಗೆಯನ್ನು ಹಾಕಬೇಕು ಸ್ನೇಹಿತರೆ. ಈ ಥರ ಹಾಕಿಬಿಟ್ಟು ಸೀದಾ ತಗೊಂಡೋಗ್ಬಿಟ್ಟು ನೀವು ಎಕ್ಕದ ಗಿಡ ಎಲ್ಲ ಸಿಗುತ್ತೆ ನೋಡಿ, ಆ ಜಾಗದಲ್ಲಿ ಹೋಗಿ ಹಾಕಿಬಿಟ್ಟು ಕೇಳಿಕೊಂಡು ಬರಬೇಕು. ಯಾಕಂದರೆ ಆ ದಿನ ಕೂಡ ನಮಗೆ ಆ ಒಂದು ಗ್ರಹಣ ಅನ್ನೋದು ಬಂದಿದೆ, ಆದರೆ ಸಮಯ ಅನ್ನೋದು ನಮಗೆ ಯಾವುದೇ ರೀತಿಯಾದಂಥ ಎಫೆಕ್ಟು ಕಾಡೋದಿಲ್ಲ. ಆ ಸಮಯ ನಮಗಿಲ್ಲ, ಆದರೆ ಗ್ರಹಣ ಅನ್ನೋದು ಬಂದಿದೆ ಅಷ್ಟೇ. ಅದಕ್ಕೋಸ್ಕರ ನಾವು ಎಕ್ಕದ ಗಿಡದ ಹತ್ರ ಈ ಕುಂಕುಮದ ನೀರನ್ನು ಹಾಕಿ ಕೇಳಿಕೊಂಡು ನಮಗೆ ಇರುವಂಥ ಕಷ್ಟಗಳನ್ನು ದೂರ ಮಾಡು, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸು, ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಕೊಡು ಅಂತಂದ್ಬಿಟ್ಟು ಕೇಳಿಕೊಂಡು ಬರಬೇಕು. ಆ ಥರ ಹಾಕ್ಬಿಟ್ಟು ಇನ್ನು ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೆ. ಯೆಲ್ಲೋ ಕಲರಲ್ಲಿರುವಂಥ ನಿಂಬೆಹಣ್ಣು ತಗೊಳ್ಬೇಕು ಯಾವಾಗಲೂ ಅಷ್ಟೇ ಪರಿಹಾರಗಳಿಗೆ. ಅರ್ಧ ಕಟ್ ಮಾಡಿಬಿಟ್ಟು ಒಂದು ಪೂರ್ತಿಯಾಗಿ ಕುಂಕುಮ ಹಾಕಿ, ಇನ್ನೊಂದು ಅರಿಶಿಣ ಹಾಕಿ, ಬೆಸ್ಟು ರಿಸಲ್ಟ್ ಕೊಡುತ್ತೆ ನಿಂಬೆಹಣ್ಣಿನ ಪರಿಹಾರ. ನಮ್ಮ ಅಕ್ಕಪಕ್ಕದಲ್ಲೇ ನಮ್ಮ ಜೊತೆ ನಮ್ಮ ನೇಬರ್ಸ್ ಇರ್ತಾರಲ್ವ, ಅವರುಗಳು ಕೂಡ ಏನೋ ಒಂದು ಚಿಕ್ಕ ವಸ್ತು ತಗೊಂಡ್ಬಿಟ್ಟಿದ್ದೀವಿ ಅಂದರೂ ಚೆನ್ನಾಗಿ ಏನೋ ಮಾತಾಡ್ತಾ ಇದ್ದೀವಿ, ಅನ್ಯೋನ್ಯವಾಗಿದ್ದೀವಿ, ಮನೆಯಲ್ಲಿ ನಗ್ನಗ್ತಾ ಖುಷಿಯಾಗಿದ್ದೀವಿ ಅಂತ ಹೇಳಿದ್ರೆ ಹೊಟ್ಟೆ ಉರಿ ಬೀಳೋರೇ ಜಾಸ್ತಿ ಜನ ಇರ್ತಾರೆ. ಅದರಿಂದ ನಮ್ಗೆ ಇನ್ನೂ ಸಮಸ್ಯೆಗಳು ತುಂಬ ಇರುತ್ತೆ. ಅಂಥವರು ಅದು ನಮಗೆ ಒಂಥರ ಸೇಫ್ಟಿಯಾಗಿರೋದಕ್ಕೆ, ನಮ್ಮ ಮನೆ ಒಳಗಡೆ ನೆಗೆಟಿವು ಬರದೇ ಇರುವ ರೀತಿ ಮಾಡೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಈ ಥರ ನೀವು ಸ್ವಲ್ಪ ಒಂದೊಂದು ಪ್ಲೇಟು ಅಥವಾ ಎಲೆಯನ್ನು ಇಟ್ಬಿಟ್ಟು ಅದ್ರ ಮೇಲೆ ಕಲ್ಲುಪ್ಪನ್ನು ಹಾಕಬೇಕು. ಆ ದಿನ ಕಲ್ಲುಪ್ಪನ್ನು ನೀವು ಒಂದೊಂದು ಇಡಿಯಷ್ಟು ಹಾಕ್ಬಿಟ್ಟು ಅದ್ರ ಮೇಲೆ ನಿಂಬೆಹಣ್ಣು ಒಂದೊಂದು ಇಟ್ಟು, ಅಂದರೆ ಈ ಥರ ಕಟ್ ಮಾಡಿ ಇಟ್ಟಿರ್ತೀವಲ್ವ, ಅದ್ರ ಮೇಲೆ ಕರ್ಪೂರದ ಬಿಲ್ಲೆಯನ್ನು ಇಡಬೇಕು. ಈ ಥರ ಕರ್ಪೂರದ ಬಿಲ್ಲೆಯನ್ನು ಇಟ್ಟು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ನಾವು ಅದನ್ನು ಉರಿಸುವಾಗ ಬಾಗಿಲನ್ನು ತೆಗೆದಿಟ್ಟಿರಬೇಕು ಸ್ನೇಹಿತರೆ. ತುಂಬ ಜನಕ್ಕೆ ಒಂದು ಇದು ಡೌಟು ಕೂಡ ಇರುತ್ತೆ. ಆ ಅಮಾವಾಸ್ಯೆ ದಿನ ನಾವುಗಳು ದೊಡ್ಡೋರಿಗೆ ಪರಿಹಾರ ಅಂದರೆ ಅವ್ರುಗಳಿಗೆ ಪೂಜೆ ಮಾಡ್ತಾ ಇರ್ತೀವಲ್ವ ಅಂತಂದ್ಬಿಟ್ಟು ನಾವು ಮಧ್ಯಾಹ್ನ ಸಮಯಗಳಲ್ಲಿ ಅವ್ರಿಗೆ ಪೂಜೆಯನ್ನು ಮಾಡ್ಕೊಂಡಿರ್ತೀವಿ. ಇದು ಬರೀ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರಗಳು, ಯಾವುದೇ ರೀತಿಯ ಪೂಜೆ ಮಾಡ್ತಾ ಇಲ್ಲ. ಇದನ್ನು ನೆನಪಲ್ಲಿಟ್ಕೊಂಡು ಆರಾಮಾಗಿ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಮಗೆ ಅಮಾವಾಸ್ಯೆ ಅನ್ನೋದು ಬಹಳ ದೊಡ್ಡದಾಗಿ ಬಂದಿರೋದ್ರಿಂದ ಸಮಸ್ಯೆಗಳು ಕೂಡ ಹೋಗೋದಕ್ಕೆ ತುಂಬ ಆ ಶಕ್ತಿ ಅನ್ನೋದು ನಮ್ಮ ಪ್ರಕೃತಿಯಲ್ಲಿ ಜಾಸ್ತಿ ಇರುತ್ತೆ. ನೆಗೆಟಿವು ಎಷ್ಟಿರುತ್ತೋ ಅಷ್ಟೇ ಪಾಸಿಟಿವ್ ಅನ್ನೋದು ಕೂಡ ಇರುತ್ತೆ. ಆ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ನೋಡಿ, ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಬೇರೆಯವ್ರ ಹತ್ರ ಎಲ್ಲನೂ ಜಾಸ್ತಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲೇಬಾರ್ದು. ಈ ಥರ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಆ ದೃಷ್ಟಿ ಅನ್ನೋದು ಹೋಗೋದಿಲ್ಲ. ನರದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಬೇರೆಯವ್ರ ಹತ್ರ ಹೇಳದೆ ಈ ಪರಿಹಾರಗಳನ್ನು ನೀವು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರು ಕೂಡ ಖುಷಿಯಾಗಿ ನೆಮ್ಮದಿಯಾಗಿ ಜೀವನ ನಡೆಸೋದಕ್ಕೆ ಈ ಪರಿಹಾರಗಳು ತುಂಬ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.